ಮುಲ್ಕಿ ತಾಲೂಕು ವ್ಯಾಪ್ತಿಯ ಕೆಮ್ರಾಲ್ ಗ್ರಾಮ ಪಂಚಾಯತ್ನ ಪಕ್ಷಿಕೆರೆಯಿಂದ ಪಂಜ ಮೂಲಕ ಸುರತ್ಕಲ್ ಸಂಪರ್ಕ ಕಲ್ಪಿಸುವ ಜಿಲ್ಲಾ ಪಂಚಾಯತ್ ರಸ್ತೆ ತೀವ್ರ ಕೆಟ್ಟು ಹೋಗಿದ್ದು ಸಂಚಾರ ದುಸ್ತರವಾಗಿ ಪರಿಣಮಿಸಿದೆ. ಈ ರಸ್ತೆಯ ಕೆಮ್ರಾಲ್ ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ದಿವಂಗತ ಶಾಂತರಾಮ್ ಶೆಟ್ಟಿ ಶಾಲೆಯ ಬಳಿ ತೀವ್ರ ಹದಗೆಟ್ಟಿದ್ದು, ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಯಲ್ಲಿ ಮಳೆ ನೀರು ಹರಿದು ರೋಡು ತೋಡಾಗಿ ಮಾರ್ಪಾಡಾಗಿ ಸ್ಥಳೀಯರು ಸಂಬಂಧಪಟ್ಟವರಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಪಕ್ಷಿಕೆರೆ ಆಟೋ ಚಾಲಕ ಮಾಲಕರ ಸಂಘದ ಸದಸ್ಯರಾದ ಜಗದೀಶ್ ಮಾತನಾಡಿ, ಪಕ್ಷಿಕೆರೆ ಚರ್ಚ್ ಬಳಿಯಿಂದ ಪಂಜ ರಸ್ತೆಯಲ್ಲಿ ಸಂಚರಿಸುವುದೇ ಒಂದು ಸವಾಲಾಗಿದ್ದು, ರಸ್ತೆ ಬದಿಯಲ್ಲಿ ಚರಂಡಿ ಇಲ್ಲದ ಮಳೆ ನೀರು ರಸ್ತೆಯಲ್ಲಿ ಹರಿತಾ ಇದ್ದು ತೀರಾ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಈ ಭಾಗದಲ್ಲಿ ಶಾಲೆ ಹಾಗೂ ಆಸ್ಪತ್ರೆಗೆ ಬರುವ ಮಕ್ಕಳು ಹಾಗೂ ರೋಗಿಗಳು ವಾಹನಗಳಲ್ಲಿ ಸಂಚರಿಸುವುದು ತ್ರಾಸದಾಯಕವಾಗಿದೆ. ಎದುರಿನಲ್ಲಿ ಘನ ವಾಹನ ಬಂದ್ರೆ ದ್ವಿಚಕ್ರ ವಾಹನ ಹಾಗೂ ಆಟೋಗಳು ರಸ್ತೆ ಬದಿಯ ಅಂಚಿನಲ್ಲಿ ಕೆಳಗಿಳಿದ್ರೆ ವಾಹನ ಪಲ್ಟಿಯಾಗುವ ಸಾಧ್ಯತೆ ಹೆಚ್ಚಿದ್ದು ಅಪಾಯಕಾರಿಯಾಗಿದೆ. ಕೂಡಲೇ ಶಾಸಕರು ಹಾಗೂ ಸಂಬಂಧಪಟ್ಟ ಪಂಚಾಯತ್ ಅಧಿಕಾರಿಗಳು ಗಮನ ಹರಿಸಿ ತಾತ್ಕಾಲಿಕ ನೆಲೆಯಲ್ಲಿ ರಸ್ತೆಗೆ ಸೂಕ್ತ ಚರಂಡಿ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ಕೆಮ್ರಾಲ್ ಗ್ರಾಮ ಪಂಚಾಯತ್ನ ಪಕ್ಷಿಕೆರೆ ಸಂಬಂಧಪಟ್ಟ ಗ್ರಾಮ. ಇದು ಜಿಲ್ಲಾ ಪಂಚಾಯತ್ನ ವ್ಯಾಪ್ತಿಗೆ ಬರ್ತದೆ. ಈ ಮಾರ್ಗ ಸುಮಾರು ವರ್ಷದಿಂದ ತುಂಬ ಹದಗೆಟ್ಟಿರ್ತದೆ. ಈ ಮಾರ್ಗ, ಈ ರಸ್ತೆಯು ಪಕ್ಷಿಕೆರೆಯಿಂದ ಮಧ್ಯಕ್ಕೆ ಸಂಪರ್ಕ ಕಲ್ಪಿಸ್ತದೆ. ಈ ಮಾರ್ಗದಲ್ಲಿ ನಿತ್ಯ ವಾಹನಗಳು, ತುಂಬ ವಾಹನಗಳು, ಶಾಲಾ ವಾಹನಗಳಾಗಲಿ ಇತರ ಇನ್ನಿತರ ವಾಹನಗಳು ಮಧ್ಯದಿಂದ ಪಕ್ಷಿಕೆರೆ, ಕಿನ್ನಿಗೋಳಿ, ಸುರತ್ಕಲ್ ಈ ಕಡೆ ಹೋಗುವವರೆಲ್ಲ ಈ ಮಧ್ಯ ಈಗ ಮಧ್ಯದಿಂದ ಮಧ್ಯ ಮಾರ್ಗವಾಗಿ ಈ ಕಡೆ ಪಕ್ಷಿಕೆರೆಗೆ ಹೋಗ್ತಾ ಹೋಗ್ತಾ ಇದ್ದಾರೆ. ಈ ಮಾರ್ಗ ಪಕ್ಷಿಕೆರೆ ಜಂಕ್ಷನ್, ಪಕ್ಷಿಕೆರೆ ಚರ್ಚ್ ಸ್ಟಾಪ್ನಿಂದ ಇಲ್ಲಿ ಕಿರಣ್ ಅಂಗಡಿ ತನಕ ಈಗ ತುಂಬ ಹದಗೆಟ್ಟಿದೆ. ತುಂಬ ಹದಗೆಟ್ಟಿದೆ ಅಂದರೆ ಎರಡು ವಾಹನಗಳಿಗೆ ಹೋಗಲು ರಸ್ತೆಯಲ್ಲಿ ಸರ್ಕಾರಿ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ ಇರ್ತದೆ. ಹಾಗೆಯೇ ಸರ್ಕಾರಿ ಪ್ರೌಢಶಾಲೆ ಕೆರ್ಮ ಕೆಮ್ರಾಲ್, ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಯ್ಕೆರೆ, ಈ ಥರ ಹಾಗೆ ಪಂಜ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಈ ಮೂರು ಶಾಲೆಗಳಿಗೆ ಈ ರಸ್ತೆಯು ಸಂಪರ್ಕ ಇರ್ತದೆ. ಹಾಗೆ ಈ ರಸ್ತೆಯಲ್ಲಿ ನೀರು ಹೋಗುವುದು ಚರಂಡಿಯಲ್ಲಿ ಹೋಗ್ತದೆ, ರಸ್ತೆಯಲ್ಲಿ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ ನಮಗೆ. ಆ ಥರದ ವಿಪರೀತ ಹದಗೆಟ್ಟಿದೆ ಈ ರಸ್ತೆ. ಈ ರಸ್ತೆಗೆ ನಾವು ಎಮ್ ಎಲ್ ಎ ಮುಖಾಂತರ ಮನವಿ ಕೊಟ್ಟು ಒಂದು ಐದಾರು ವರ್ಷ ಆಯಿತು. ಆದರೂ ಎಮ್ ಎಲ್ ಎ ಇದಕ್ಕೆ ಏನು ಸ್ಪಂದನೆ ಮಾಡಲಿಲ್ಲ. ಈಗ ತುಂಬ ಹದಗೆಟ್ಟು ಮಳೆಗಾಲಕ್ಕೆ ನಮಗೆ ವಿಪರೀತ ಜನಗಳು ನಡ್ಕೊಂಡು ಹೋಗುವುದಾದರೆ, ಬದಿಗೆ ಹೋಗುವುದಾದರೆ ಭಾರಿ ಕಷ್ಟ. ತೋಡಿನಲ್ಲಿ ನಿಂತ್ಕೊಂಡು ಬರುವ ವಾಹನಗಳಿಗೆ ಸ್ಥಳವನ್ನು ಕೊಟ್ಟು ಹೋಗಬೇಕಾದ ಪರಿಸ್ಥಿತಿ ಆಗಿದೆ. ಒಂದು ಚರಂಡಿಯ ವ್ಯವಸ್ಥೆ ಇಲ್ಲ ಮಾರ್ಗದ ಬದಿಯಲ್ಲಿ, ಮಾರ್ಗದಲ್ಲಿ ನೀರು ಹೋಗ್ತಾ ಉಂಟು. ದೊಡ್ಡ ವಾಹನದವರು ನಮ್ಮ ಸಣ್ಣ ವಾಹನದವರಿಗೆ ಸ್ವಲ್ಪ ಕೂಡ ಸ್ಥಳವನ್ನು ಬಿಟ್ಟುಕೊಡೋದಿಲ್ಲ. ನಾವು ರಿಕ್ಷಾದವರಾಗಲಿ ಸಣ್ಣ ವಾಹನದವರಾಗಲಿ ಚರಂಡಿಗೆ ತೋಡಿ ಇಳಿಸಿಕೊಂಡು ವಾಹನವನ್ನು ಚಲಾಯಿಸಿಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ.
ಮುಲ್ಕಿ ತಾಲೂಕು ವ್ಯಾಪ್ತಿಯಲ್ಲಿ ಕೆಮ್ರಾಲ್ ಗ್ರಾಮ ಪಂಚಾಯತ್ನ ಅಡಿಯಲ್ಲಿ ಬರುವಂತಹ ಪಕ್ಷಿಕೆರೆಯಿಂದ ಪಂಜ ಮೂಲಕ ಸುರತ್ಕಲ್ಗೆ ಸಂಪರ್ಕ ಕಲ್ಪಿಸುವಂತ ಜಿಲ್ಲಾ ಪಂಚಾಯತ್ ರಸ್ತೆಯ ಅವಸ್ಥೆ ಇದು. ನೀವು ನೋಡಿರ್ಬೋದು, ಮಳೆಗಾಲದಲ್ಲಿ ಹೇಗಿದ್ರು ಜೀವ ಬಾಯಲ್ಲಿ ಇಟ್ಕೊಂಡೇ ಸಂಚರಿಸುವ ಪರಿಸ್ಥಿತಿ ಎದುರಾಗಿರುತ್ತೆ ನಮ್ಗೆ. ಯಾವಾಗ ದ್ವಿಚಕ್ರ ವಾಹನಗಳು ಜರಿ ಬೀಳುತ್ತೋ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಅದರ ಮೇಲೆ ಚರಂಡಿ ವ್ಯವಸ್ಥೆ ಇಲ್ಲದೆ ನೀರು ರೋಡಲ್ಲಿ ಹೋದ್ರೆ, ರೋಡ್ ಕೂಡ ಹಾಳಾಗಿದ್ರೆ ಜನರ ಕಷ್ಟ ಕೇಳೋರು ಯಾರು ಹೇಳಿ? ಈ ರೂಟ್ ನೀವು ನೋಡ್ ನೋಡ್ಬೋದು, ತೀವ್ರ ಕೆಟ್ಟು ಹೋಗಿದ್ದು ಸಂಚಾರ ಕಷ್ಟ ಆಗ್ತಾ ಇದೆ.
ಕೆಮ್ರಾಲ್ ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ದಿವಂಗತ ಶಾಂತರಾಮ್ ಶೆಟ್ಟಿ ಶಾಲೆಯ ಬಳಿ ತೀವ್ರ ರೀತಿಯಲ್ಲಿ ಹದಗೆಟ್ಟಿದೆ ಈ ರಸ್ತೆ. ಇನ್ನು ಆರೋಗ್ಯ ಕೇಂದ್ರಕ್ಕೆ ಬರುವವರಾಗಿರ್ಬೋದು ಅಥವಾ ಶಾಲೆಗೆ ಹೋಗುವಂತಹ ಮಕ್ಕಳ ಅವಸ್ಥೆ ಏನು ಹೇಳಿ. ಸೊ ಈ ಬಗ್ಗೆ ಮಾತಾಡೋ ಮಾತಾಡೋಕೆ ಅಂತಾನೆ ಪಕ್ಷಿಕೆರೆ ಆಟೋ ಚಾಲಕ ಮಾಲಕರ ಸಂಘದ ಸದಸ್ಯರಾದ ಜಗದೀಶ್ ಅವರು ನಮ್ ಜೊತೆ ಸಂಪರ್ಕದಲ್ಲಿ ಇದ್ದಾರೆ. ಸೊ ಬನ್ನಿ, ಅವರ ಕಷ್ಟಗಳೇನು, ಅಲ್ಲಿಯ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಕೇಳೋಣ. So hello sir.
ಹಾಂ ಸರಿ,
ಸರ್ ನಮಸ್ತೆ ಜಗದೀಶ್.
ನಮಸ್ತೆ ನಮಸ್ತೆ.
ಸರ್, ಈಗ ಮಳೆ ಬಂದು ಅಲ್ಲಿ ರೂಟ್ ಎಲ್ಲ ಹಾಳಾಗ್ತಿರುವಂತದ್ದು ನಮಗೆ ಕಾಣಿಸ್ತಾ ಇದೆ, ನೀವು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರಿ. ಸೊ ಅಲ್ಲಿ ಪರಿಸ್ಥಿತಿ ಹೇಗಿದೆ ಸರ್ ಈಗ?
ಈಗ ಈ ನಮ್ಮ ಮಾರ್ಗ ಕೆಮ್ರಾಲ್ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಮಾರ್ಗ.
ಓಕೆ
ಇಲ್ಲಿ ಈ ಮಾರ್ಗವು ಸುಮಾರು ವರ್ಷದಿಂದ ತುಂಬ ಹದಗೆಟ್ಟಿದೆ.
ಓಕೆ
ಈ ಮಾರ್ಗ ಪಕ್ಷಿಗೆರೆಯಿಂದ ಮಧ್ಯ ಪಂಜ ಹೋಗಿ ಮಧ್ಯಕ್ಕೆ ಸಂಪರ್ಕ ಮಾಡುವ ಮಾರ್ಗ ಆಗಿದೆ.
ಓಕೆ
ಈ ಮಾರ್ಗದಲ್ಲಿ ತುಂಬ ವಾಹನಗಳು ದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಓಡಾಡ್ತಿರ್ತದೆ.
ಓಕೆ
ಈ ಮಾರ್ಗಕ್ಕೆ ಸಂಬಂಧಪಟ್ಟ ನಾವು ಒಂದು ಹತ್ತು ವರ್ಷದ ಕೂಡ ಮಾರ್ಗ ಸರಿಯಿಲ್ಲ ಅಂತ ಪ್ರತಿಭಟನೆ ಕೂಡ ಮಾಡ್ತೇವೆ ನಾವು, ರಿಕ್ಷಾ ಚಾಲಕರು ಮತ್ತು ಊರಿನವರೆಲ್ಲ ಸೇರಿ ಪ್ರತಿಭಟನೆ ಮಾಡಿ ಒಂದು ದಿವಸ ಮತ್ತೆ ಕಾನೂನು ಪ್ರಕಾರ ಪೊಲೀಸ್ನವರು ರೋಡ್ ಬಂದ್ ಮಾಡಬಾರ್ದು ಅಂತ ನಮ್ಮನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ.
ಹ್ಮ್ ಓಕೆ ಹ್ಮ್ ಓ ಓಕೆ
ಅದರ ನಂತರ ಸ್ವಲ್ಪ ರಿಪೇರಿ ಮಾಡಿ ಈಗ ಪುನಃ ಒಂದು ಐದಾರು ವರ್ಷ ಆಯಿತು.
ಹ್ಮ್
ಪುನಃ ನಾವು ಎಮ್ ಎಲ್ ಎ ಮುಖಾಂತರ ಒಂದು ಮನವಿ ಕೂಡ ಕೊಟ್ಟಿದ್ದೇವೆ ಈ ಮಾರ್ಗ ರಿಪೇರಿ ಮಾಡಬೇಕಂತ.
ಹ್ಮ್
ಆದರೆ ಈ ಮಾರ್ಗ ಇದು ಇಷ್ಟರ ಏನು ದುರಸ್ತಿ ಕಾಣಲಿಲ್ಲ.
ಓಕೆ
ಈ ಮಾರ್ಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಉಂಟು, ಸರ್ಕಾರಿ ಪ್ರೌಢಶಾಲೆ, ಸಮುದಾಯ ಆರೋಗ್ಯ ಕೇಂದ್ರ ಉಂಟು, ಕೊಯ್ತುಡೆ ಹಿರಿಯ ಪ್ರಾಥಮಿಕ ಶಾಲೆ ಉಂಟು, ಪಂಜ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಂಟು.
ಹಾಂ ಓಕೆ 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 ಹ್ಮ್
ಹೀಗೆ ತುಂಬ ಇಲ್ಲಿ ಜನಗಳು ಓಡಾಡ್ತಿರ್ತಾರೆ.
ಹ್ಮ್
ಈ ಮಾರ್ಗದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ.
ಓಕೆ
ಚರಂಡಿ ವ್ಯವಸ್ಥೆ ಇಲ್ಲದೆ ನೀರು ಮಾರ್ಗದಲ್ಲೇ ಹೋಗ್ತಾ ಇರ್ತದೆ.
ಓಕೆ ಓಕೆ
ಎರಡು ವಾಹನಗಳು ಹೋದರೆ ಸರಿಯಾಗಿ ಸೈಡ್ ಬದಿಗೆ ಸೈಡ್ ಕೊಡಲಿಕ್ಕೆ ಜಾಗ ಇಲ್ಲ.
ಹಾಂ ಓಕೆ, ಹಾಗಿದ್ರೆ ಇದು ಕಾಮಗಾರಿ ಎಷ್ಟು ವರ್ಷದ ಹಿಂದೆ ನಡೆದಿತ್ತು ಇಲ್ಲಿ?
ಇದರಲ್ಲಿ ಇಲ್ಲಿ ಕಾಮಗಾರಿ ಸುಮಾರು ಅದೇ ನಾವು ಹೇಳಿದ್ವಲ್ಲ, ಒಂದು ಹತ್ತು ವರ್ಷ ಮೊದಲೇ ನಾವು ಪ್ರತಿಭಟನೆ ಮಾರ್ಗ ಸರಿ ಇಲ್ಲ ಅಂತ.
ಓಕೆ
ಅದರ ನಂತರ ಸ್ವಲ್ಪ ಸ್ವಲ್ಪ ತೇಪೆ ಡಾಮರೆಲ್ಲ ಹಚ್ಚಿ ಸ್ವಲ್ಪ ಸ್ವಲ್ಪ ರಿಪೇರಿ ಮಾಡಿದ್ದಾರೆ ಅಷ್ಟೇ, ಚರಂಡಿ ವ್ಯವಸ್ಥೆ ಏನು ಮಾಡಲಿಲ್ಲ.
ಓಕೆ ಹಾಂ
ಇದು ಸುಮಾರು ತುಂಬ ವರ್ಷ ಆಯಿತು ಈ ಮಾರ್ಗ ರಿಪೇರಿ ಆಗಿ. ನಮಗೆ ಗೊತ್ತು ಒಂದು ಹತ್ತು ಹದಿನೈದು ವರ್ಷವೇ ಆಯಿತು ಸರಿಯಾಗಿ ಚರಂಡಿ ಮಾಡಿ ಡಾಮರೀಕರಣ ಮಾಡಿ ಒಂದು ಹದಿನೈದು ವರ್ಷ ಮೇಲೆ ಆಯಿತು ಈ ಮಾರ್ಗ ರಿಪೇರಿ ಮಾಡಿ.
ಓಕೆ ಓಕೆ, ನೀವು ಹಾಗಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಿಖಿತ ದಾಖಲೆ ಕೊಟ್ಟು ಏನಾದರೂ ಕಂಪ್ಲೇಂಟ್ ಮಾಡುವಂತ ಪ್ರಯತ್ನ ಮಾಡಿದ್ರಾ, ಮನವಿ ಮಾಡಿದ್ರಾ?
ಅದೇ ಕೊಟ್ಟಿದ್ದೇವೆ. ಅದೇ ನಾವು ಒಂದು ಹತ್ತು ವರ್ಷದ ಮೊದಲು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪಂಚಾಯತ್ ಮುಖಾಂತರ ಎಲ್ಲ ಮನವಿ, ಎಮ್ ಎಲ್ ಎ ಮುಖಾಂತರ ಮನವಿ ಕೊಟ್ಟು ಅವರು ಏನು ಸ್ಪಂದನೆ ಮಾಡೋದಕ್ಕೆ ನಾವು ರಿಕ್ಷಾ ಚಾಲಕರು ಎರಡು ರಿಕ್ಷಾ ನಮ್ಮ
ಹಾ ಓಕೆ, ನಿಮ್ಮ ಧ್ವನಿ ಕರೆಕ್ಟ್ ಆಗಿ ಕೇಳಿಸ್ತಾ ಇಲ್ಲ.
ನಾವೆಲ್ಲರೂ ಹಾಂ
ನಿಮ್ಮ ಧ್ವನಿ ಅಷ್ಟು ಕರೆಕ್ಟ್ ಆಗಿ ಕೇಳಿಸ್ತಾ ಇಲ್ಲ.
ಹಾಂ ನಮ್ಮ ರಿಕ್ಷಾ ನಾವು ಅದೇ ಹತ್ತು ವರ್ಷಕ್ಕೆ ಮೊದಲು
ಹಾ ಹಾ
ಈ ಮಾರ್ಗ ರಿಪೇರಿ ಇಲ್ಲ ಅಂತ ಹೇಳಿ, ಸರಿ ಇಲ್ಲ ಅಂತ ಹೇಳಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಎಮ್ ಎಲ್ ಎ ಮುಖಾಂತರ ಎಮ್ ಎಲ್ ಎಗೆ ಪಂಚಾಯತ್ ಮುಖಾಂತರ ಮನವಿ ಕೊಟ್ಟಿದ್ದೇವೆ ನಾವು.
ಓಕೆ.
ಪಂಚಾಯತಿಗೆ ಹೋಗಿ ರಿಕ್ಷಾ ಚಾಲಕರು ಎರಡು ನಮ್ಮ ರಿಕ್ಷಾ ಸ್ಟ್ಯಾಂಡ್ ಉಂಟು, ಒಂದು ಪಕ್ಷಿಕೆರೆ ಸ್ಟ್ಯಾಂಡ್ ಮತ್ತು ಪೇಟೆ ಮತ್ತು ಚರ್ಚ್ ನಿಲ್ದಾಣ ಅಂತ ಎರಡು ಸ್ಟ್ಯಾಂಡ್ ಉಂಟು ಇಲ್ಲಿ ರಿಕ್ಷಾ ನಿಲ್ದಾಣ.
ಹಾಂ ಹಾಂ ಓಕೆ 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 ಹಾಂ
ಇದರ ಮುಖಾಂತರ ನಾವು ಎಮ್ ಎಲ್ ಎಗೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅವರಿಗೆ ಪಂಚಾಯತ್ ಮುಖಾಂತರ ಮನವಿ ಕೊಟ್ಟಿದ್ದೇವೆ ನಾವು.
ಹ್ಮ್
ಮನವಿ ಕೊಟ್ಟು ಒಂದು ಹತ್ತು ವರ್ಷದ ಮೊದಲು,
ಹ್ಮ್ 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 ಓಕೆ ಹತ್ತು
ಹಾಂ ಹತ್ತು ವರ್ಷದ ಮೊದಲು ಮನವಿ ಕೊಟ್ಟು ಕೂಡ ಅವರು ಒಂದು ಮನವಿ ಕೊಟ್ಟು ಒಂದು ತಿಂಗಳಾದ ಮೇಲೆ ಸ್ವಲ್ಪ ರಿಪೇರಿ ಮಾಡಿದರು ಅಷ್ಟೇ, ಹತ್ತು ವರ್ಷದ ಮೊದಲು.
ಅಷ್ಟೇ ಅಷ್ಟೇ ಓಕೆ ಹಾಂ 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 ಅದಾದ ಮತ್ತೆ ಅವರು ತಿರುಗಿ ಕೂಡ ನೋಡ್ಲಿಲ್ಲ ನಿಮ್ಮ ರೋಡ್ನ ಹತ್ತಿರ ಕೂಡ.
ಅದರ ನಂತರ ಪುನಃ ಈಗ ಹಾಂ
ಇದಾದ್ಮೇಲೆ ನೀವೇನು ಮನವಿ ಹತ್ತು ವರ್ಷದ ನಂತರ ಒಂದು ಮನವಿ ಕೊಟ್ಟಾದ ಮೇಲೆ ನೀವು ಸ್ವಲ್ಪ ಅವ್ರು ಮಾಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದಾದ್ಮೇಲೆ ವರ್ಷಗಳು ಕಳೆದ್ರು ಕೂಡ ಅವರು ತಿರುಗಿ ನೋಡಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು
ಓಕೆ, ಸೊ ಹಾಗಿದ್ರೆ ಇಲ್ಲಿ ಈಗ ನಾವು ವಿಜುವಲ್ಸ್ ಅನ್ನ ನೋಡ್ತಾ ಇದ್ವಿ, ದೃಶ್ಯಗಳು ಕಾಣಿಸ್ತಾ ಇದೆ. ಆ ಘನ ವಾಹನ, ಈಗ ದೊಡ್ಡ ದೊಡ್ಡ ಲಾರಿ ಈ ತರದ್ ಏನಾದ್ರೂ ಬಂದ್ರೆ ಈ ದ್ವಿಚಕ್ರ ವಾಹನ ಮತ್ತು ಆಟೋಗಳಿಗೆ ಸಾಕಷ್ಟು ಜಾಗ ಇದೆಯಾ ಅಥವಾ ಏನಾದ್ರೂ ಅಪಾಯ ಇದೆಯಾ ಇಲ್ಲಿ ಹೋದ್ರೆ?
ಹೌದು ಹೌದು, ತುಂಬ ಅಪಾಯ ಉಂಟು.
ಓಕೆ
ದೊಡ್ಡ ವಾಹನ ಬಂದರೆ ದ್ವಿಚಕ್ರ ದ್ವಿಚಕ್ರ ವಾಹನದವರು ಜನಗಳು ನಡ್ಕೊಂಡು ಅವರು ದೂರವೇ ನಿಂತು ಬದಿಗೆ ನಿಂತ್ಕೊಳ್ಬೇಕು ಆ ವಾಹನ ಹೋಗುವ ತನಕ, ಅಷ್ಟರ ಮಟ್ಟಿಗೆ ಅಪಾಯ ಉಂಟು.
ಹಾ
ಇಲ್ಲದೆ ದ್ವಿಚಕ್ರ ಅಂದ್ರೆ ಕೆಲವರು ಹೊಂಡಕ್ಕೆ ಬಿದ್ದರೆ ಕೂಡ ಸಹ ಉಂಟು.
ಓಕೆ ಓಕೆ
ಚರಂಡಿ ಇಲ್ಲದೆ ಮಾರ್ಗದಲ್ಲಿ ನೀರು ಹೋಗಿ ಬದಿಗೆ ಚರಂಡಿಗೆ ಬದಲಿಗೆ ಹೊಂಡವೇ ಆಗಿಬಿಟ್ಟಿದೆ ಅದು.
ಹ್ಮ್
ಮಾರ್ಗ ಬದಿಯಲ್ಲಿ ಒಂದು ವಾಹನಗಳನ್ನು ಬದಿಗೆ ಹೋಗ್ಲಿಕ್ಕೆ ಇಲ್ಲ, ಬೇಡಿಕೊಡ್ಲಿಕ್ಕೆ.
ಓಕೆ ಓಕೆ ಹಾಗಿದ್ರೆ ನೀವು ಹೇಳುವಂತದ್ದು ಈ ರಸ್ತೆಗೆ ಒಂದು ಚರಂಡಿ, ಸೂಕ್ತವಾದ ಒಂದು ಚರಂಡಿಯಾಗಿ ಕಾಮಗಾರಿ ಆದ್ರೆ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ.
ನಾನು ಹೌದು, ಈಗ ಮಳೆಗಾಲ ಆದ ಕಾರಣ ಈ ರಸ್ತೆಗೆ ಈಗ ಚರಂಡಿ ವ್ಯವಸ್ಥೆ ಮಾಡಿ ಕೊಟ್ಟರೆ ಕೂಡ ಕೊಟ್ಟರು ಕೂಡ ಸ್ವಲ್ಪ ನೀರು ಚರಂಡಿಯಲ್ಲಿ ಹೋದರೆ, ಮಾರ್ಗದಲ್ಲಿ ಹೋಗುವ ನೀರು ಬದಿಗೆ ಚರಂಡಿಯಲ್ಲಿ ಹೋದರೆ ಸ್ವಲ್ಪ ಅದು ಒಂದು ಮಾರ್ಗ ಸ್ವಲ್ಪ ಸರಿ ಇರ್ತವೆ ಎಂಬ ನಮ್ಮದೊಂದು ಅನಿಸಿಕೆ.
ಹಾ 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 ಓಕೆ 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 ಸೊ ನಮ್ಮ ಹಾ ಹೇಳಿ.
ಆದ್ದರಿಂದ ಹಾಂ ಆದ್ದರಿಂದ ನಮಗೆ ಈ ಮಾರ್ಗದಲ್ಲಿ ನೀರು ಹೋಗಿ ಬದಿಗೆ ಚರಂಡಿಯಲ್ಲಿ ಗಾಡಿಯನ್ನು ರಿಕ್ಷಾ, ನಾವು ಆಟೋ ಪಕ್ಷಿಗೆರೆಯಲ್ಲಿ ಐವತ್ತು ರಿಕ್ಷಾ ಉಂಟು ನಮ್ಮದು.
ಹಾ ಹ್ಮ್ ಓಕೆ ಓಕೆ
ಐವತ್ತು ರಿಕ್ಷಾ ದಿನಂಪ್ರತಿ ಬೆಳಿಗ್ಗೆ ಸಾಯಂಕಾಲ ಓಡಾಡ್ತದೆ.
ಹ್ಮ್
ಹಾಗೆ ಶಾಲಾ ವಾಹನಗಳು ಓಡಾಡ್ತದೆ, ಬಸ್ಸಿನ ಹಾಗೆ ರೂಟ್ ಬಸ್ ಉಂಟು, ಈ ರೂಟ್ನಲ್ಲಿ ಬಸ್ ಉಂಟು.
ಹ್ಮ್ ಹ್ಮ್ ಓಕೆ ಓಕೆ
ಹೌದು, ದಿವಸಕ್ಕೆ ಎಂಟು ಎಂಟು ಸಲ ಹೋಗ್ತದೆ ಬಸ್ ಆಚೆ ಈಚೆ.
ಓ ಓಕೆ ಓಕೆ ಓಕೆ
ಈ ಬಸ್ಸು ಆಚೆ ಈಚೆ ಹೋಗುವಾಗ ಮತ್ತೆ ಶಾಲಾ ವಾಹನದ ಬಸ್ ಎಲ್ಲ ಹೋಗುವಾಗ ನಾವು ರಿಕ್ಷಾದವರು ಅವರಿಗೆ ಕಾಣೋದೇ ಇಲ್ಲ, ಸೈಡ್ ಕೊಡ್ಲಿಕ್ಕೆ ಕೂಡ ಆಗುದಿಲ್ಲ.
ಹೌದು.
ನಾವು ಹೊಂಡಕ್ಕೆ ಹಾಕಿಕೊಂಡೇ ಹೋಗಬೇಕಾದ ಪರಿಸ್ಥಿತಿ ಆಗಿ ಬಂದಿದೆ.
Okay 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 so ಇದು ನಿಮ್ಮ ಸಮಸ್ಯೆ. ಇದಕ್ಕೆ ನಿಮ್ಮ ಅಧಿಕಾರಿಗಳು ಈಗ ಅಭಿಮತ ವಾಹಿನಿಗೆ ನೀವು ಮನವಿಯನ್ನ ಮಾಡಿದ್ರಿ, ನಮ್ಮ ಮುಖಾಂತರ ಅಧಿಕಾರಿಗಳಿಗೆ ಮನವಿ ಹೋಗುತ್ತೆ. ಖಂಡಿತವಾಗಿ ಕೂಡ ಅಧಿಕಾರಿಗಳು ಇದಕ್ಕೆ ಸೂಕ್ತ ಪರಿಹಾರವನ್ನ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗೆ ಅಭಿಮತ ವಾಹಿನಿಯ ಕಡೆಯಿಂದ ಕೂಡ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಕೂಡ ಮನವಿಯನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ಮಳೆಗಾಲ ಆಗಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಪುಟಾಣಿ ಮಕ್ಕಳು ಓಡುವ ಓಡಾಡುವಂತಹ ದಾರಿ ಆಗಿರೋದ್ರಿಂದ ಇವರ ಕಷ್ಟಗಳಿಗೆ ಸ್ಪಂದಿಸಿ, ನಿಮಗೆ ವೋಟ್ ಹಾಕಿರುವಂತಹ ಜನರ ಕಷ್ಟಗಳಿಗೆ ಸ್ಪಂದಿಸಿ ಅಂತ ಕೇಳ್ಕೊಳ್ತೇವೆ. ಹಾಗೇನೆ ಜಗದೀಶ್ ಅವರೇ, ನಮ್ಮ ಅಭಿಮತ ಟಿವಿಯ ಮಧ್ಯಾಹ್ನ ಸಮಾಚಾರಕ್ಕೆ ನೀವು ಕರೆ ಮಾಡಿ ಇಷ್ಟೊತ್ತು ಮಾತಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
ಹೌದು, ಸರಿ, ಆಯ್ತು ಆಯ್ತು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ದೊಡ್ಡ ದೊಡ್ಡ ವಾಹನಗಳೆಲ್ಲ ಬಂದ್ರೆ ದಾರಿ ಬಿಟ್ಟು ಕೊಡೋದಿಕ್ಕೂ ಅಲ್ಲಿ ಸಾಕಷ್ಟು ವ್ಯವಸ್ಥೆ ಇಲ್ಲ. ಸೊ ಪುಟಾಣಿ ಮಕ್ಕಳೆಲ್ಲ ಆಟೋದಲ್ಲಿ ಹೋಗುವಂತಹ ವೇಳೆ ಈ ರೋಡ್ ಈ ರೀತಿ ಇದ್ರೆ ಮಕ್ಕಳ ಗತಿ ಏನು ಹೇಳಿ? ಏನಾದ್ರೂ ಈ ಕಣ್ಣು ಮುಚ್ಚಿ ಕುಳಿತಿರೋ ಅಧಿಕಾರಿಗಳು ಈ ಬಗ್ಗೆ ಸ್ಪಂದನೆ ಕೊಡಬೇಕು. ಸಣ್ಣ ವಿಷಯ ಅಂತ ಕಣ್ಣು ಮುಚ್ಚಿ ದಯವಿಟ್ಟು ಕೂತ್ಕೊಳ್ಬೇಡಿ. ವೋಟ್ ಹಾಕಿರೋ ನಿಮ್ಮ ಜನ ನಿಮ್ಮ ಕಷ್ಟ ನಿಮ್ಮ ಬಳಿ ಕಷ್ಟವನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಅಭಿಮತ ವಾಹಿನಿಯ ಕಡೆಯಿಂದ ಇದೊಂದು ಮನವಿ, ದಯವಿಟ್ಟು ಆ ಪಂಜ ರಸ್ತೆಯ ಈ ಏನು ಕಷ್ಟಗಳಿದೆ ಇದಕ್ಕೆ ದಯವಿಟ್ಟು ಸ್ಪಂದಿಸಿ ಕಾಮಗಾರಿಯನ್ನ ಸೂಕ್ತ ರೀತಿಯಲ್ಲಿ ಮಾಡಿಕೊಡಿ ಅಂತ ವಿನಂತಿ ಮಾಡ್ತಾ ಇದ್ದೇವೆ.